Hello foodies, welcome back to our channel Ramya Recipe Market. ಇವತ್ತಿನ ರೆಸಿಪಿ ಮಾರ್ಕೆಟಲ್ಲಿ ಸ್ಪೆಷಲ್ಲಾಗಿ ಬೆಣ್ಣೆ ಥರ ಎಲ್ಲರೂ ಇಷ್ಟಪಡುವಂತಹ ಮುದ್ದೆ, ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ಲ, ಬನ್ನಿ ಯಾವ ರೀತಿ ಮಾಡೋದು ಈ ಬೆಣ್ಣೆ ತರಹ ಮುದ್ದೆನ ನೋಡ್ಕೊಂಬರೋಣ. ನಾನು ಮುದ್ದೆ ಮಾಡೋಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೀಗ ನಾನು ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪು, ಕಲ್ಲುಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಉಪ್ಪು ಮತ್ತು ನೀರು ಕುದಿ ಬರೋವರೆಗೂ ಬಿಡೋಣ. ಈಗ ಕುದೀತಾ ಇದೆಯಲ್ಲ, ಈ ಥರ ಕುದಿ ಬರೋ ಟೈಮಲ್ಲಿ ನಾವು ರಾಗಿ ಹಸಿಟ್ಟಿನ ಹಾಕ್ಕೊಳ್ಳೋಣ. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ರಾಗಿ ಹಸಿಟ್ಟು ಹಾಕ್ಕೊಂಡು ಮುದ್ದೆ ಮಾಡೋಕ್ಕೆ ಯಾವ ಕೋಲು ಯೂಸ್ ಮಾಡ್ತಾ ಇದ್ದೀರಾ ಆ ಕೋಲಲ್ಲಿ ನೀಟಾಗಿ ಮೆಲ್ಲಗೆ ಮಿಕ್ಸ್ ಮಾಡ್ಕೊಂಬರೋಣ. ಗಂಟಾಗದೇ ರೀತಿಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊತಾ ಬರೋಣ. ಈ ವೈಟ್ ವೈಟ್ಗೆ ಇರೋವಂಥ ಹಸಿಟ್ಟೆಲ್ಲ ನೀಟಾಗಿ ನೀರಿನ ಜೊತೆ ಮಿಕ್ಸ್ ಆಗಬೇಕು. ನಿಮಗಿಲ್ಲಿ ತೆಳುವಾಯಿತು ಅಂದರೆ ಸ್ವಲ್ಪ ಹಸಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ತುಂಬ ತೆಳು ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸಲ್ಲ. ಈಗ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಮಿಕ್ಸ್ ಆಗಿದೆ. ಹಸಿಟ್ಟು ಹಸಿಟ್ಟು ಎಲ್ಲೂ ಕಾಣಿಸ್ತಾ ಇಲ್ಲ. ನಾವು ಬೇಯೋಕ್ಕೆ ಬಿಡೋಣ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಟರೆ ಒಳ್ಳೆಯದು, ತಳ ಹಿಡಿಯೋ ಚಾನ್ಸಸ್ ಇರಲ್ಲ. ಈಗ ಮತ್ತೆ ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ದೀನಿ. ಈಗ ಲಾಸ್ಟಲ್ಲಿ ನಾನು ಫುಲ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಆಗ ನಿಮಗೆ ಬೆಂದಾಗ ಗೊತ್ತಾಗುತ್ತೆ, ಈ ಥರ ತಳ ಬಿಡುತ್ತೆ, ಮುದ್ದೆ ಪಾತ್ರೆಗೆ ಕಚ್ಕೊಳ್ಳಲ್ಲ, ಗೊತ್ತಾಗುತ್ತೆ ಆವಾಗ ನಿಮಗೆ ಬೆಂದಿದೆ ಮುದ್ದೆ ಅಂತ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ಮತ್ತೆ ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಮತ್ತೆ ಮಿಕ್ಸ್ ಮಾಡಿ ನೋಡಿ, ನಾರು ನಾರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ನಿಮ್ಗೆ ಹಂಗೂ ಡೌಟ್ ಇತ್ತು ಅಂದರೆ ಸ್ವಲ್ಪ ಮುದ್ದೆನ ಒಂದು ಈ ಥರ ಪ್ರೆಸ್ ಮಾಡಿ ನೋಡಿದಾಗ ನಿಮಗೆ ಕೈಗೆ ಅಂಟಲ್ಲ, ಆವಾಗ ಮುದ್ದೆ ಆಗಿದೆ ಅಂತ ತಿಳ್ಕೊಬೋದು ನೀವು. ಮತ್ತೆ ನಾನು ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೆ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಯಾವುದೇ ರೀತಿ ಗಂಟು ಇರಲ್ಲ, ಏನೂ ಇರಲ್ಲ, ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ಬೆಣ್ಣೆ ಥರ ಸಾಫ್ಟಿಯಾಗಿ ಬಂದಿರುತ್ತೆ. ಈಗ ಇದು ರೆಡಿಯಾಗಿದೆ. ನಾನೀಗ ಸ್ಟೌವ್ನ ಫುಲ್ಲಲ್ಲಿ ಇಡ್ತಾ ಇದ್ದೀನಿ. ಈಗ ಕಡಿಮೆ ಇಟ್ಟಿದ್ದೆ, ನೋಡ್ತಾ ಇರ್ಬೋದು, ಫುಲ್ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ. ಈಗ ಈ ಮುದ್ದೆ ಸೈಡಲ್ಲಿ ಇರೋದೆಲ್ಲನೂ ಫುಲ್ಲು ಒಂದೇ ಸಲ ನಾವು ಪಾತ್ರೆಗೆ ಹಾಕೊಬೋದು. ಅದು ಬೇಯೋ ಅಷ್ಟರಲ್ಲಿ ನಾನೊಂದು ಚಿಕ್ಕ ಬೌಲಲ್ಲಿ ನೀರು ಮತ್ತು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ನಾನು ತರಕಾರಿ ಮನೆಯಲ್ಲೇ ಮುದ್ದೆ ಮಾಡೋದ್ರಿಂದ ನಾನು ಅದರಲ್ಲೇ ಮುದ್ದೆ ಕಟ್ತೀನಿ. ಈಗ ಮುದ್ದೆ ಪಾತ್ರೆನೇ ಡೈರೆಕ್ಟಾಗಿ ನಾನು ಎತ್ತಿ ಹಾಗೆ ಬಗ್ಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಪಾತ್ರೆಯಲ್ಲಿ ಏನು ಸ್ವಲ್ಪನೂ ಉಳ್ಕೊಂಡಿಲ್ಲ, ಎಲ್ಲ ನೀಟಾಗಿ ಮಣೆ ಮೇಲೇ ಬಂದಿದೆ. ಈ ಥರ ಮಾಡೋದ್ರಿಂದ ಮುದ್ದೆ ಅಂತೂ ಸ್ವಲ್ಪನೂ ವೇಸ್ಟ್ ಆಗಲ್ಲ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ನಾನು ಇದರ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಈ ಮುದ್ದೆ ಮಾಡೋಕ್ಕೆ ನಾನು ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮುದ್ದೆ ಕಟ್ತಾ ಇದ್ದೀನಿ ಅಂತ. ಬೆಣ್ಣೆ ತರಹ ಜಾರ್ಕೊಂಡು ಹೋಗುವಂತಹ ಮುದ್ದೆ ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕು ಕಮೆಂಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಾರ್ಕೆಟ್ ಒಳಗೆ ಬೇಗ ಬೇಗ ಬನ್ನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೆಲ್ಲ ನಿಮ್ಮೆಲ್ರಿಗೂ thank you so much. Next video ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.